ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಾನು ನಿವೇದಿತಾ. ನಾನಿವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಬಂದು ನನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಆಗಿತ್ತು, ಅದರದ್ದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಸ್ಪೋರ್ಟ್ಸ್ ಡೇ ಆಗಿದ್ದು ನವೆಂಬರ್ 1 ಕನ್ನಡ ರಾಜ್ಯೋತ್ಸವದ ದಿನ. ಬಟ್ ನನಗೆ ನಮ್ಮ ಮನೆ ಗೃಹಪ್ರವೇಶ ಇದ್ದಿದ್ದರಿಂದ ನನಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಕಂಪ್ಲೀಟು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗಿದ್ದ ದಿನದ್ದು ಮತ್ತು ಸ್ಪೋರ್ಟ್ಸ್ ಡೇ ಎರಡೂ ಅಪ್ಲೋಡ್ ಮಾಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇಗೆ ಅಂತೇಳಿ ಅವರು ಕೆಲವಷ್ಟು ಗೇಮ್ಗಳ್ನ ಚೂಸ್ ಮಾಡಿದರು. Running race, relay race, throw ball, volleyball, tug of war ಮತ್ತು ಪಾಸಿಂಗ್ the ball, swimming ಎಲ್ಲ ಕೂಡ ಇತ್ತು. ನಾವು ಆಲ್ರೆಡಿ ಲೇಟಾಗಿ ಬಂದಿದ್ದರಿಂದ ಆಲ್ರೆಡಿ ಸ್ವಲ್ಪ ಹುಡುಗರ್ದು ಆನ್ ಏಜ್ ಬೇಸಿಸಲ್ಲಿ ಮಾಡಿದರು. 25 to 35 and 35 to 45 age ಬೇಸಿಸಲ್ಲಿ ಮಾಡಿದರು. ಎಲ್ಲರೂ ತುಂಬ ಆ್ಯಕ್ಟಿವ್ ಆಗಿ, ಎಲ್ಲರೂ ಸಹ ಕಾಂಪಿಟೇಟಿವ್ ಆಗಿ ಆಡಿದ್ರು. ನಮಗಂತೂ ಈ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಅನ್ನೋ ಒಂದು ಎಕ್ಸೈಟ್ಮೆಂಟ್, ನನಗಂತೂ ಫುಲ್ ಎಕ್ಸೈಟಲ್ಲೇ ಇದ್ದೆ ಅವತ್ತಿನ ದಿನ. ಏಕೆ ಅಂದರೆ ನಮಗೂ ಸ್ಕೂಲು ಕಾಲೇಜ್ ಡೇಸಲ್ಲಿ ಆಡಿದ್ದು ತುಂಬ ವರ್ಷಗಳಾದಮೇಲೆ ನಮಗೂ ಈ ಥರ ಒಂದು ಆಪರ್ಚುನಿಟಿ ಸಿಕ್ಕಿರೋದು. ವಿನ್ ಆರ್ ಲೂಸ್, ಪಾರ್ಟಿಸಿಪೇಷನ್ ಮತ್ತು ಎಂಜಾಯ್ ಮಾಡೋದಷ್ಟೇ ನನ್ನ ಉದ್ದೇಶ ಆಗಿತ್ತು ಅವತ್ತಿನ ದಿನ. ನಾನಂತೂ ಫುಲ್ ಹ್ಯಾಪಿಯಾಗಿ ಜೋಶಲ್ಲಿ ಮಾಡಿದ್ದೀನಿ, ಆಟ ಆಡಿದ್ದೀನಿ ಅವತ್ತಂತೂ. ನನಗಂತೂ ತುಂಬ ಖುಷಿಯಾಯಿತು ಇದೊಂದು ಈವೆಂಟು ಸ್ಕೂಲಿಂದ ಮಾಡಿದ್ದು. ಏಕೆಂದರೆ ನಾವು ಯಾವಾಗ್ಲೂ ಈ ಥರ ಒಂದು ಆಪರ್ಚುನಿಟಿ ನಮಗೆ ಸಿಗಲ್ಲ. ಇದು ನಮ್ಮ ಸ್ಕೂಲ್ಗಳಿಂದ ಈ ಥರ ಹಿಂಗೆ ಪೇರೆಂಟ್ಸ್ ಡೇ ಮಾಡಿದಾಗ ನಮಗೂ ಸಹ ಒಂದು ಎನರ್ಜಿ ಬರುತ್ತೆ ಮತ್ತು ನಮಗೂ ಒಂದು ಹಳೇ ಸ್ಕೂಲ್ ಡೇಸ್ನ ಮೆಲ್ಕು ಹಾಕೋಕ್ಕೆ ಚಾನ್ಸ್ ಸಿಗುತ್ತೆ. ಎಲ್ಲ ನಮ್ಮದು ರನ್ನಿಂಗ್ ರೇಸಲ್ಲಿ ನಾನು ರನ್ನಿಂಗ್ ರೇಸ್ ಮತ್ತು ರಿಲೇ ರೇಸ್ಗೆ ಅಂತ ಆಪ್ಟ್ ಮಾಡ್ಕೊಂಡಿದ್ದೆ. ಬಟ್ ಟಗ್ ಆಫ್ ವಾರನ್ನು ಆಡಿ ಪಾರ್ಟಿಸಿಪೇಟ್ ಮಾಡಿದೆ. ಒಬ್ಬರಿಗೆ ಎರಡೇ ಚಾನ್ಸ್ ಅಂತ ಹೇಳಿದ್ರಿಂದ ನಾವು ಎರಡೇ ತೊಗೊಂಡಿದ್ವಿ. ಬಟ್ ಅಲ್ಲಿ ಆಡಬೇಕಾದ್ರೆ ಸ್ವಲ್ಪ ಬರ್ಕೊಂಡು ಬರ್ಕೊಂಡು ಆಡಿಸ್ಕೊಂಡ್ವಿ. ಏಕೆ ಅಂದರೆ ಪಾರ್ಟಿಸಿಪೇಷನ್ ಮಾಡೋದು, ಸ್ವಲ್ಪ ಎಂಜಾಯ್ ಮಾಡೋದಷ್ಟೇ ಇಂಪಾರ್ಟೆಂಟ್ ಆಗಿತ್ತು ನಮಗೆ. ಎಲ್ಲರೂ ಪೇರೆಂಟ್ಸ್ ಜೊತೆ ಒಬ್ರಿಗೊಬ್ರಿಗೆ ಫ್ರೆಂಡ್ಸಾಗಿ ಎಲ್ಲ ಒಂಥರ ಖುಷಿಯಾದ ಒಂದು ಸಂದರ್ಭ ಅವತ್ತು. ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ ಗೊತ್ತಿಲ್ಲ, ಅಷ್ಟು ಖುಷಿಯಲ್ಲಿ ನಾನು ಅವತ್ತಿದ್ದೆ. ನನ್ನ ಹಸ್ಬೆಂಡು ಸಹ ರನ್ನಿಂಗ್, ಟಗ್ ಆಫ್ ವಾರ್ ಮತ್ತು ವಾಲಿಬಾಲಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ನಾನು ಏನು ರಿಲೇ ಮತ್ತು ರನ್ನಿಂಗ್ ರೇಸ್, ಟಗ್ ಆಫ್ ವಾರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಥ್ರೋಬಾಲ್ ಆಡಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಬಟ್ ಏನು ಮಾಡೋದು, ನನ್ನ ಕೈ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ನನಗೆ ಸ್ವಲ್ಪ ಕೈ ಏಟಾಗಿ ನೋವಾಗಿದ್ದರಿಂದ, ನಮ್ಮ ಗೃಹಪ್ರವೇಶ ಹತ್ರ ಇದ್ದಿದ್ದರಿಂದ ನಾನು ಚಾನ್ಸ್ ತೊಗೊಳೋದು ಬೇಡ ಅಂತ ಹೇಳಿ ನಾನು ಥ್ರೋಬಾಲ್ನ ಆಪ್ಟ್ ಮಾಡಲಿಲ್ಲ.
ಬಟ್ ಈ ಎಂಜಾಯ್ ಮಾಡಿದ ಈವೆಂಟ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ಮತ್ತು ನಾನು ಎಲ್ಲರಿಗೂ ಏನಂತೀನಿ ಅಂದರೆ, ಎಲ್ಲ ಸ್ಕೂಲಲ್ಲೂ ಈ ಥರದ ಒಂದು ಪೇರೆಂಟ್ಸ್ ಡೇ ಎವ್ರಿ ಇಯರ್ ಇದ್ದರೆ ಪೇರೆಂಟ್ಸ್ಗೂ ಸಹ ಖುಷಿಯಾಗುತ್ತೆ. ಮತ್ತು ಅವ್ರಿಗೂ ಒಂದು ಏನು ಕಳ್ಕೊಂಡಿದ್ದೀವಿ ಇಷ್ಟು ವರ್ಷ, ಅದೊಂದು ಒಂಥರ ಮೆಮೊರೀಸ್ ಅದು. ಎಲ್ಲರೂ ಅಷ್ಟೇ ಹೇಳಿದ್ದು ಅವತ್ತು, ಎಷ್ಟು ದಿವಸ ಆದಮೇಲೆ, ಎಷ್ಟು ವರ್ಷ ಆದಮೇಲೆ ನಾವು ಈ ಥರ ಒಂದು ರನ್ನಿಂಗ್ ಹಾಕ್ಬೋದು, ಒಂದು ಗೇಮ್ ಆಡ್ಬೋದು. ಈ ಥರ ಯಾವಾಗಲೂ ಆಡೋಕ್ಕೆ ಚಾನ್ಸ್ ಇಲ್ಲ. ಯಾಕೆಂದರೆ ಬರೀ ಮನೆ ಕೆಲಸ, ಮಕ್ಕಳು, ಅದು ಇದು ಅಂತಲೇ ಆಗೋಗಿರುತ್ತೆ ನಮಗೆ ಮದುವೆ ಆದಮೇಲೆ. ಈ ಥರ ಒಂದು ಚಾನ್ಸ್ ಸಿಕ್ಕಿರಲ್ಲ. So thank you for the school. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರಿ. ನನಗೆ ಅಲ್ಲಿ ಸಹ ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಕೂಡ ಆದರು. ನಾನು ಯೂಶ್ವಲಿ ಯಾರ ಜೊತೆನೂ ಅಷ್ಟು ಈಸಿಯಾಗಿ ಬೆರೆಯೋದಿಲ್ಲ, ಯಾಕೆಂದರೆ ಒಂದು ಮೆಂಟಾಲಿಟಿಗೆ ಚೂಸ್ ಆಗುವಂಥದ್ದು ನನಗೆ ತುಂಬ ಕಷ್ಟ, ಈಗ ಆ ಥರ ಫ್ರೆಂಡ್ಸ್ಗಳು ಸಿಗೋದು. ಬಟ್ ನನ್ನ ಪರ್ಸ್ನಾಲಿಟಿಗೆ ಇಷ್ಟ ಆಗುವಂಥ ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಆದ್ವಿ. But it was a very memorable day. ಮಧ್ಯಾಹ್ನ ಊಟಕ್ಕೂ ಒಂದು ಒಳ್ಳೆ ಊಟ ಕೊಟ್ಟಿದ್ದರು. ಆ್ಯಂಡ್ ನಮ್ಮ ಲೈಫಲ್ಲಿ ತುಂಬ ಮೆಮೊರೇಬಲ್ ಡೇ ಆಗಿ ಉಳ್ಕೊಳ್ಳುವಂಥ ದಿವಸ ಇದು, ತುಂಬ ಬ್ಯೂಟಿಫುಲ್ ಡೇ. ಆ್ಯಂಡ್ ಈಗ ನಡೀತಾ ಇರೋದು ಬಂದು ಫೈನಲ್ ಸ್ಪೋರ್ಟ್ಸ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅನ್ನಿಸೋದು. ನಾನು ಅವತ್ತು ಸರಿ ವೀಡಿಯೋ ಮಾಡಿಲ್ಲ ಕಂಪ್ಲೀಟಾಗಿ. ಬಟ್ ನಮಗೆ ಪ್ರೈಸ್ ಬರಲಿ ಬಿಡಲಿ, ನಮಗೆ ಆಡೋದಷ್ಟೇ ಇಂಪಾರ್ಟೆಂಟ್ ಆಗಿತ್ತು. But still we got prize, we are so happy. But prize ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಫಸ್ಟ್ ಪ್ರೈಸ್ ಬಂದಿತ್ತು ನಮ್ಮ ಹಸ್ಬೆಂಡ್ಗೆ, ಹಾಗೆ ನನಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿತ್ತು ರನ್ನಿಂಗ್ ರೇಸಲ್ಲಿ. ಪಾರ್ಟಿಸಿಪೇಷನ್ ಅಷ್ಟೇ ಇಂಪಾರ್ಟೆಂಟ್, ವಿನ್ ಆರ್ ಲೂಸ್ ನಾವು ಮಕ್ಳಿಗೆ ಇದೇ ಹೇಳ್ಕೊಂಡು ಕೊಡಬೇಕು, ಎಂಜಾಯ್ ಮಾಡ್ಕೊಂಡು ಆಡಿ ಅಂತ. ಇದು ಒಂದು ಎಕ್ಸಾಂಪಲ್ ಹುಡುಗರಿಗೂ ಆಗುತ್ತೆ, ಮತ್ತು ನಮಗೂ ಅಷ್ಟೇ ತುಂಬ ದಿವಸಗಳಾದಮೇಲೆ ಆಡಿರೋದಕ್ಕೆ ಒಂದು ಜೋಶ್ ಮತ್ತು ಎನರ್ಜಿ ನಮ್ಮಲ್ಲೂ ಹಾಗೆಯೇ ಒಂದು ಉಳ್ಕೊಳ್ಳುತ್ತೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಮತ್ತು ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.